ಫೈನಲ್ ಪಂದ್ಯದ ಮೊದಲ ದಾಳಿಯಲ್ಲಿ ಬಾರಾಮತಿ ಪರವಾಗಿ ಜರ್ಸಿ ನಂಬರ್ ಫೋರ್ ತಮ್ಮ ಅತ್ಯುತ್ತಮ ಪ್ರದರ್ಶನದ ಮುಖೇನ ಫೈನಲ್ ಹಂತದವರೆಗೆ ಬಾರಾಮತಿ ತಂಡವನ್ನ ತಂದಂತ ದಿಟ್ಟ ಆಟಗಾರ್ತಿ ಜರ್ಸಿ ನಂಬರ್ ಫೋರ್.
ಎಲ್ಲರೂ ಶಾಂತರಾಗಬೇಕು. ಪರಮ ಪೂಜ್ಯರಿಗೆ ನಮ್ಮ ಕಮಿಟಿಯ ಸದಸ್ಯರು ಲಕ್ಷ್ಮಣ್ ಹಾಗೂ ಶಿವಾನಂದ್ ಬ್ಯಾಗೇರಿ ಹಾಗೂ ಬಬ್ಲು ಅವರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಪೂಜ್ಯರಿಗೆ ಭಕ್ತಿಯ ಸಮರ್ಪಣೆಯನ್ನ ಅರ್ಪಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯಿಂದ ಗೌರವಿಸಬೇಕು. ಚಪ್ಪಾಳೆ ಬರಲಿ. ಪೂಜ್ಯರ ಒಂದು ಪಾದಗಳಿಗೆ ಗೌರವ ಸಮರ್ಪಣೆ ಆಗ್ತಾ ಇದೆ.
ಅದೇ ರೀತಿ ಈ ಒಂದು ಪಂದ್ಯಾವಳಿಗೆ ಆಗಮಿಸಿ ಆಟಗಾರರಿಗೆ ಶುಭ ಹಾರೈಸುವುದರೊಂದಿಗೆ ತಮ್ಮ ಅಮೃತವಾಣಿಯನ್ನು ನೀಡಿರ್ತಕ್ಕಂಥ ಹೊಳೆಮಠ ಬಬಲಾದಿಯ ನೇರ ನುಡಿಯ ಪೂಜ್ಯ ಸ್ವಾಮೀಜಿಗಳಾಗಿರ್ತಕ್ಕಂಥ ಸಿದ್ದರಾಮೇಶ್ವರ ಸ್ವಾಮೀಜಿಗಳಿಗೆ ವೇದಿಕೆ ಮೇಲೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿಪೂರ್ವಕ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ ಎಲ್ಲ ಕಬಡ್ಡಿಯ ಆಯೋಜಕರು. ಆ ಮಾನ್ಯರಿಗೆ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಎಲ್ಲ ಸನ್ಮಾನವನ್ನು ಮಾಡ್ತಕ್ಕಂಥ ಕಬಡ್ಡಿಯ ಆಯೋಜಕರಿಗೆ.
ಏ ಬಾತಮ್ಮ ತೆಳಗ್ ನಡ್ರಿ.
ತೇರದಾಳ ಗ್ರಾಮದ ಹೆಸರಾಂತ ಮಾಜಿ ಕಬಡ್ಡಿ ಆಟಗಾರರು ಸಹೋದರರಾಗಿರ್ತಕ್ಕಂಥ ರಾಘು ಗಸ್ತಿ ಅವರು ಕೂಡ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಆಯೋಜಕರ ಪರವಾಗಿ ಅಭಿನಂದನೆ. ಒಳ್ಳೆಯ ದಾಳಿ ಆಗ್ತಾ ಇದೆ. ಸೋಮು ಕೋಗಟಿ ಅವರು ಕೂಡ ಪಂದ್ಯವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆ ಮಹನೀಯರಿಗೆ ಒಂದು ಸಂದರ್ಭದಲ್ಲಿ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅವರೊಟ್ಟಿಗೆ ಮಲ್ಲು ಕೂಡಿಗೆ ಸಾಹೇಬರು ಎರಡ್ ಸಾವಿರದ ಹತ್ತು ಹದಿನೈದನೇ ಸಾಲಿನಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಉದ್ದಗಲಕ್ಕೂ ತಮ್ಮದೇ ಹೆಸರು ಮಾಡಿರ್ತಕ್ಕಂಥ ಧೀಮಂತ ಕಬಡ್ಡಿ ಆಟಗಾರರು ಸೋಮು ಕೂಗಟಿ, ರಾಘು ಗಸ್ತಿ ಅವರು, ಮಲ್ಲು ಕೂಡಿಗೆ ಸಾಹೇಬರು ಇವತ್ತಿನ ದಿವಸ ಒಟ್ಟಿಗೆ ಕುಳಿತು ಕಬಡ್ಡಿ ಪಂದ್ಯ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆ ಮಾನ್ಯರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಎರಡು ಒಂದರ ನಡುವೆ ಪಂದ್ಯ ಬ್ಯಾಕೋಲ್ನೊಂದಿಗೆ ಸ್ವರ್ಗಾಮಿ ಕಬಡ್ಡಿ ವಿಭಾಗದ ಮಹಿಳಾ ವಿಭಾಗದ ಚಾಂಪಿಯನ್ ಪಟ್ಟ ಕೂಡ ಲಭಿಸಿದೆ. ಮೂರು ಒಂದು ಇನ್ ಫೇವರ್ ಆಫ್ ಮಾಲಸ್ವಾಡಿ. ಇನ್ನು ಎರಡು ಕ್ವಾರ್ಟರ್ ಫೈನಲ್ ಪಂದ್ಯ. ಈ ಒಂದು ಪಂದ್ಯ ಮುಗಿದ ತಕ್ಷಣ ಪುರುಷ ವಿಭಾಗದ ಪಂದ್ಯಕ್ಕಾಗಿ ಸೊನ್ನ ವರ್ಸಸ್ ಕವಟಗಿ, ಸೊನ್ನ ವರ್ಸಸ್ ಕವಟಗಿ ಎರಡು ತಂಡ ಆಟಗಾರರು ಸಹಿತ ಆದಷ್ಟು ಬೇಗನೆ ಸಿದ್ಧತೆಯಲ್ಲಿರಬೇಕು. ಯಾವುದೇ ಸಂದರ್ಭದಲ್ಲೂ ಸಹಿತ ಮಾಡು ಇಲ್ಲವೇ ಬಡಿ, ಅಂಕ ಪಡಿ, ಇಲ್ಲದಿದ್ದರೆ ಸೀದಾ ಆಚೆಗೆ ನಡಿ. ಅಂಕವನ್ನ ಪಡೆದಿದ್ದಾರೆ. ಪಾಯಿಂಟ್ ಟು ಬಾಲಸ್ವಾಡಿ. ನಾಲ್ಕು ಒಂದು, ಮೂರು ಅಂಕದ ಮುನ್ನಡೆಯಲ್ಲಿ Malaswadi. Four one in favour of Malaswadi.
ಎಂಟಿ ರೈಟ್. ಇದೀಗ ಬಾಲಸ್ವಾಡಿ ತಂಡ ಪರವಾಗಿ ಜರ್ಸಿ ನಂಬರ್ ಒಂದು. ಇವರಿಗೆ ಸಾಕಷ್ಟು ಉತ್ತಮ ಪ್ರದರ್ಶನ ಮುಖೇನ ತಮ್ಮ ತಂಡವನ್ನ ಫೈನಲ್ ಹಂತಕ್ಕೆ ತಲುಪಿಸಿದ ಆಟಗಾರ್ತಿ. ಓ
Do or die, do or die, do or die.
ಐದು ಅಂಕಗಳು. ಅಲ್ಲಿ ಕೂಡ third raid is the decide raid.
Shivarudregowda okay.
ಕೊಂಚದಿಂದ ಬಲಿಷ್ಠ ತೀರ್ಪುಗಾರರು. ಈಗ ಬಾಲಸ್ವಾಡಿಯ ಪರವಾಗಿ ಜರ್ಸಿ ನಂಬರ್ ತ್ರೀ. ಈ ಹಿಂದಿನ ಪಂದ್ಯಗಳಲ್ಲಿ ತಂಡಕ್ಕೆ ನಿರ್ಣಾಯಕ ಸಮಯದಲ್ಲಿ ಆಸರೆಯಾದಂತಹ ದಾಳಿಗಾರ್ತಿ. ಎರಡು ಒಂಬತ್ತು, ಏಳು ಅಂಕದ ಮುನ್ನಡೆಯಲ್ಲಿ ಬಾಲಸ್ವಾಡಿ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಜರ್ಸಿ ನಂಬರ್ ಫೋರ್ ಬಾರಾಮತಿ ತಂಡದ ಪ್ರಮುಖ ದಾಳಿಗಾರ್ತಿ. ಇವರಿಗೆ ಅತ್ಯುತ್ತಮ ದಾಳಿಗಳು ಬಂದವ. ಅಲ್ಲಿಯೂ ಕೂಡ ಒಂದು ಸುಲಭ ಅಂಕದೊಂದಿಗೆ ತಮ್ಮ ಅಂಕಣಕ್ಕೆ ಮರಳ್ತಾ ಇದ್ದಾರೆ. Point to Baramati. ಅಲ್ಲಿ ಬಾಲಸ್ವಾಡಿ ಪರವಾಗಿ ಜರ್ಸಿ ನಂಬರ್ ಒಂದು ತಮ್ಮ ಉತ್ತಮ ಆಲ್ರೌಂಡಿಂಗ್ ಪ್ರದರ್ಶನ ಮುಖಾಂತರ ಅತ್ಯುತ್ತಮ ಅಂಕವನ್ನು ಕಲೆ ಹಾಕಬಲ್ಲ ಆಟಗಾರ್ತಿ. ಈ ಒಳ್ಳೆಯ ಹಿಡಿತದೊಂದಿಗೆ ಪಾಯಿಂಟ್ ಟು ಬಾರಾಮತಿ.
ಕೌಟಗಿ ಹಾಗೂ ಜಯಸಿದ್ದ ಸೊನ್ನ ತಂಡದ ಆಟಗಾರರು. ಇನ್ನೊಂದೇ ಕ್ವಾರ್ಟರ್ ಫೈನಲ್ ಪಂದ್ಯ ಇದೆ. ತದನಂತರದಲ್ಲಿ ಎರಡು ಸೆಮಿಫೈನಲ್ ಹಾಗೂ ಒಂದು ಫೈನಲ್ ಪಂದ್ಯ ಆದ ನಂತರ ಎರಡ್ ಸಾವಿರದ ಇಪ್ಪತ್ತನೇ ನಾಲ್ಕನೇ ಸಾಲಿನ ಚಾಂಪಿಯನ್ ಟ್ರೋಫಿ ಸಮಾರೋಪಗೊಳ್ಳಲಿದೆ.
ಈ ಒಂದು ಪಂದ್ಯ ಮುಗಿದ ತಕ್ಷಣ ಮುಂದಿನ ಒಂದು ಬಹುನಿರೀಕ್ಷಿತ ಪಂದ್ಯ ಸೊನ್ನ ವರ್ಸಸ್ ಕವಟಗಿ. Point to Baramati. ನೀವು ತಡ ಮಾಡಿದಷ್ಟು ಮ್ಯಾಟ್ ಜಾರುತ್ತೆ, ಇದರಿಂದ ಆಟಗಾರರಿಗೆ ಅನಾನುಕೂಲ ಜಾಸ್ತಿ. ಅಲ್ಲಿ ಐದು ಒಂಬತ್ತು ಇನ್ ಫೇವರ್ ಆಫ್ ಬಾಲಸ್ವಾಡಿ. ಯಾವುದೇ ಅಂಕದ ಬರಲಿ ತಮ್ಮ ಮಕ್ಕಳಿಗೆ. ಆಗ ಸೂಪರ್ ಟ್ಯಾಕಲ್ ಔಟ್, ಒಂದು ಹಿಡಿತಕ್ಕೆ ಎರಡು ಅಂಕ ಬಾರಾಮತಿ ಪರವಾಗಿ ತಂಡದ ಮುಖ್ಯ ದಾಳಿಗಾರ್ತಿ.
ಹಲೋ.
ಇದೀಗ ಬಾಲಸ್ವಾಡಿಯ ಪರವಾಗಿ ಒಳ್ಳೆಯ ಹಿಡಿತ ಪಾಯಿಂಟ್ ಮತ್ತೆ ತಂಡ ಕೂಡ ಅಲ್ಲಿ ಸೂಪರ್ ಟ್ಯಾಕಲ್ ಆನ್ ನ ಸನ್ನಿವೇಶ.
Super tackle out.
Hello, Sagar Patil ವೇದಿಕೆಗೆ ಬರಬೇಕು. ಸಾಗರ್ ಮೋಹನ್ ಮೋಹನ್ಗೌಡ ಪಾಟೀಲ್ ಸನ್ಮಾನ ಸ್ವೀಕರಿಸಲು ಬರಬೇಕು.
ನಮ್ಮ ಕ್ಯಾಮರಾಮನ್ ಆಗಿರ್ತಕ್ಕಂಥ ಮುಸ್ತಫಾ ಅವರು ಮಾಜಿ ಕಬಡ್ಡಿ ಆಟಗಾರರು, ಅತ್ಯುತ್ತಮವಾಗಿ ಕಬಡ್ಡಿಯನ್ನು ಆಡ್ತಿದ್ರು. ಈಗ ಕ್ಯಾಮರಾಮನ್ ಆಗಿದ್ದಾರೆ.
ಸರ.
ಅಲ್ಲಿ ದಾಳಿಯಲ್ಲಿ ಬಾರಾಮತಿ ತಂಡದ ಜರ್ಸಿ ನಂಬರ್ ಫೋರ್ ತಮ್ಮ ತಂಡದ ದಾಳಿ ವಿಭಾಗದ ಎಲ್ಲ ಹೊಣೆಯನ್ನ ಏಕಾಂಗಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥ ಆಟಗಾರ್ತಿ. ಅವರಿಗೆ ಒಳ್ಳೆಯ ಪ್ರದರ್ಶನ ಬಂದಿದೆ. ಇದು ಮಹಾರಾಷ್ಟ್ರ ಡರ್ಬಿ, ಗೆದ್ದರು ಸೋತರು ಟ್ರೋಫಿ ಸಿಗೋದು ಮಾತ್ರ ಮಹಾರಾಷ್ಟ್ರಕ್ಕೆ. ಬೋನಸ್ ಹಾಗೂ ಒಂದು. ಇದೀಗ ಮಾಲಸ್ವಾಡಿ ಪರವಾಗಿ ನಂಬರ್ ತ್ರೀ ತಂಡಕ್ಕೆ ಅಂಕದ ಅವಶ್ಯಕತೆ ಆಸರೆ ಆಗಬಲ್ಲಂತ ದಾಳಿಗಾರ್ತಿ. ಅಲ್ಲಿ ಅಂಕಕ್ಕೋಸ್ಕರವಾದ ಪಾಯಿಂಟ್ ಮಾಲಸ್ವಾಡೆ ಕೇವಲ ಒಂದು. ಈ ಒಂದು ಪಂದ್ಯ ಮುಗಿದ ತಕ್ಷಣ ಪುರುಷ ವಿಭಾಗದ ಮೂರನೇ ಕ್ವಾರ್ಟರ್ ಫೈನಲ್ ಪಂದ್ಯಕ್ಕಾಗಿ ಕಬಡ್ಡಿ ವರ್ಸಸ್ ಸೊನ್ನ. ಎರಡು ಬಲಿಷ್ಠ ತಂಡಗಳ ನಡುವಿನ ಪಂದ್ಯ ಸೊನ್ನ ವರ್ಸಸ್ ಕಬಡ್ಡಿ ಪುರುಷ ವಿಭಾಗದ ಪಂದ್ಯ. ಇಲ್ಲಿ ಅಂಕ ಸಿಗ್ತಾ ಇದೆ ಬಾರಾಮತಿ ತಂಡಕ್ಕೆ. ಹದಿಮೂರು ಹನ್ನೊಂದು, ಅಂತರ ಎರಡು. ಈ ಒಂದು ಪಂದ್ಯ ಮುಗಿದ ತಕ್ಷಣ ಎರಡು ನಿಮಿಷದಲ್ಲಿ ಪುರುಷರ ಕೋರ್ಟ್ ರೆಡಿ ಆಗುತ್ತೆ. ಕಬಡ್ಡಿ ಹಾಗೂ ಸೊನ್ನ. ಮುಂದಿನ ಪಂದ್ಯ ಕಡೆಯ ಕ್ವಾರ್ಟರ್ ಫೈನಲ್ ಪಂದ್ಯ ಸೊನ್ನ ವರ್ಸಸ್ ಕಬಡ್ಡಿ. ಅದಾದ ನಂತರ ಪುರುಷ ಭಾಗದಲ್ಲಿ ಕೂಡ ಸೆಮಿಫೈನಲ್ ಪಂದ್ಯಗಳು.
ಪುರುಷರ ವಿಭಾಗದಲ್ಲಿ ಎರಡು ಸೊರಗಾವಿ ತಂಡದ ಆಟಗಾರರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯ ಪ್ರತಿಷ್ಠಿತ
ಕಿಚ್ಚನ ಜೊತೆ ಇದೀಗ ಬಾಲಸ್ವಾಮಿ ಪರವಾಗಿ ಜರ್ಸಿ ನಂಬರ್ ಒಂದು. ಈ ಒಂದು ಪಂದ್ಯ ಮುಗಿದ ತಕ್ಷಣ ಪುರುಷ ಭಾಗದ ಕಡೆಯ ಕ್ವಾರ್ಟರ್ ಫೈನಲ್ ಪಂದ್ಯಕ್ಕಾಗಿ ಸೊನ್ನ ವರ್ಸಸ್ ಕಬಡ್ಡಿ. ಹನ್ನೊಂದು ಹದಿನಾಲ್ಕು, ಮೂರು ಅಂಕದ ಮುನ್ನಡೆಯಲ್ಲಿ fourteen eleven in favour of Baramati. ಅಲ್ಲಿ ಐದು ಜನ ಡಿಫೆನ್ಸ್ ನಡುವೆ ಜೆರ್ಸಿ ನಂಬರ್ ಒಂದು ಆಟಗಾರ್ತಿ.
ಉತ್ತಮ ಆಲ್ರೌಂಡಿಂಗ್ ಪ್ರದರ್ಶನ ಮುಖಾಂತರ ಒಳ್ಳೆಯ ಪ್ರದರ್ಶನ ನೀಡಿದ್ದಾರೆ ಇಬ್ಬರಿಗೆ.
Divide divide third raid.
Third raid is the decide raid. ಅಂಕವನ್ನ ಗಳಿಸಲೇಬೇಕಾದಂತ ಒತ್ತಡದಲ್ಲಿ ಬಾಲಸ್ವಾಡಿ ತಂಡದ ದಾಳಿಗಾರ್ತಿ ಎಸೆದ ಒಂದು
ಈ ಪಂದ್ಯ ಮುಗಿದ ನಂತರ ದಯವಿಟ್ಟು
ಪಾಯಿಂಟ್.
decide raid, third raid.
ಇಲ್ಲಿ ಈ ದಾಳಿಯಲ್ಲಿ ನಂಬರ್ ನಾಲ್ಕು. ಒಂದು ದಾಳಿಯಲ್ಲಿ ಪಂದ್ಯದ ದಿಕ್ಕನ್ನ ಬದಲಿಸುವಂತ ದಾಳಿಗಾರ್ತಿ. ಇವರಿಂದಲೇ ಇವತ್ತು ಫೈನಲ್ ಹಂತದವರೆಗೆ ಒಳ್ಳೆಯ ಪ್ರದರ್ಶನ ನೀಡಲಿಕ್ಕಾಗಿದೆ ಬಾರಾಮತಿ ತಂಡಕ್ಕೆ. ಹನ್ನೆರಡು ಹದಿನಾಲ್ಕು ಎರಡು ಅಂಕದ ಮುನ್ನಡೆಯಲ್ಲಿ ಬಾರಾಮತಿ ತಂಡದ ಪ್ರಮುಖ ದಾಳಿಗಾರ್ತಿ ಅಂಕಣದ ಹೊರಭಾಗದಲ್ಲಿ. ಇಲ್ಲಿಂದ ಮುಂದೆ ಪಂದ್ಯ ಕಷ್ಟ ಆಗ್ಬಹುದು ಬಾರಾಮತಿ ತಂಡಕ್ಕೆ.
ಹದಿನಾಲ್ಕು ಹದಿಮೂರು ಇದೆ ಅಂಕ. ಎರಡು ಬಲಿಷ್ಠ ತಂಡಗಳು ಫೈನಲ್ ಪಂದ್ಯ ಹೇಳಿ ಮಾಡಿಸಿದ ರೀತಿಯಲ್ಲಿದೆ. ರೋಚಕ ಅನಾರಿಗೆ ಸಾಕ್ಷಿ ಆಗ್ತಾ ಇದೆ. ಯಾರು ಗೆಲ್ತಾರೆ ಅಂತಕ್ಕಂಥದನ್ನ ಅಷ್ಟು ಸಲೀಸಾಗಿ ಹೇಳೋಕ್ಕಾಗಲ್ಲ, ಕಾಯ್ದು ನೋಡೋಣ.
ಇಲ್ಲಿ ಪ್ರತಿಯೊಂದು ಅಂಕಕ್ಕೂ ಹೋರಾಟ ಗುದ್ದಾಟ, ಯಾಕಂದ್ರೆ ಇದು ಫೈನಲ್ ಮಹಾಕಥನ. ಇಲ್ಲಿ ಗೆದ್ದಂತ ತಂಡ ಮಹಿಳಾ ವಿಭಾಗದ ಚಾಂಪಿಯನ್ ಆಗಿ ಹೊರಹೊಮ್ಮಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೊರಗಾಂವ್ ಕಬಡ್ಡಿ ವಿಭಾಗದ ಮಹಿಳಾ ವಿಭಾಗದ ಚಾಂಪಿಯನ್ ತಂಡ. ಪಾಯಿಂಟ್ ಬಾರಾಮತಿ. ಹದಿಮೂರು ಹದಿನೈದು ಎರಡು ಅಂಕದ ಮುನ್ನಡೆಯಲ್ಲಿ ಬಾರಾಮತಿ. ಒಳ್ಳೆ ಒಳ್ಳೆ ಐದಾಸ್. ಅಲ್ಲಿ ಬಾರಾಮತಿಯ ಫೇವರೇಟ್ ದಾಳಿಗಾರ್ತಿ ನಂಬರ್ ಫೋರ್. ಒಂದು ದಾಳಿ ಪಂದ್ಯದ ಫಲಿತಾಂಶವನ್ನ ಬದಲು ಮಾಡಬಹುದು. ಕಬಡ್ಡಿಯಲ್ಲಿ ಏನು ಬೇಕಾದರೂ ಸಂಭವಿಸಬಹುದು. ಅಲ್ಲಿ ಒಂದು ಎಂ ಟಿ ರಾಯ್, ಈಗ ಜರ್ಸಿ ನಂಬರ್ ಒಂಬತ್ತು.
ಈ ಒಂದು ಪಂದ್ಯಾವಳಿಯಲ್ಲಿ ಲಾಸ್ಟ್ ಫೈವ್ ಮಿನಿಟ್, ಕೊನೆಯ ಐದು ನಿಮಿಷ ರಿಮೈನಿಂಗ್ ಲಾಸ್ಟ್ ಫೈವ್ ಮಿನಿಟ್. ಪಂದ್ಯಾವಳಿಯಲ್ಲಿ ಅಸಿಸ್ಟೆಂಟ್ ಸ್ಕೋರರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶಿವರುದ್ರ ಚಿಕ್ಕೂರ್ ಮಠ ಸರ್ ಅವರ ಹೆಸರನ್ನ ಬಬ್ಲು ಅವರು ಈ ಒಂದು ಪಂದ್ಯಾವಳಿಯಲ್ಲಿ ಹೆಸರನ್ನ ಮರುನಾಮಕರಣ ಮಾಡಿದ್ದಾರೆ. ಶಿವರುದ್ರೇ ಗೌಡ್ರು ಅಂತ ಹೇಳಿದ್ದಾರೆ. ಶಿವರುದ್ರ ಚಿಕ್ಕೂರ್ ಮಠ ಅವರನ್ನ ಶಿವರುದ್ರೇ ಗೌಡ್ರು ಅಂತ ಹೆಸರು ಇಟ್ಟಿದ್ದಾರೆ. ಧನ್ಯವಾದಗಳು ಅವ್ರಿಗೆ.
ಈಗ ನಡೆದ ಮಹಿಳೆಯರ ಪಂದ್ಯ ಮುಗಿದ ನಂತರ ಮಧ್ಯದಲ್ಲಿ ಒಂದು ಸುಂದರ ನೃತ್ಯ ಇರುತ್ತದೆ. ರಾಘು ಹೊಸಮನಿ ಅವರ ಸೊಸೆಯವರಿಂದ ಒಂದು ಅತ್ಯುತ್ತಮವಾದ ಡ್ಯಾನ್ಸ್ ಇರ್ತದೆ. ದಯವಿಟ್ಟು ಎಲ್ಲರೂ ವೀಕ್ಷಿಸಬೇಕು.
ಹಸನುಮುಖಿ ನಿರ್ಣಾಯಕರು, ನಗುಮುಖದ ಒಡೆಯ ದೇಸಾಯಿ ಸರ್ ನಂತರ ನೀವರೇ ಶಿವರುದ್ರ ಸರ್.
ತಮ್ಮ ಬಿಡುವಿಲ್ಲದ ವೇಳಾಪಟ್ಟಿಯಲ್ಲೂ ಕೂಡ ತಮ್ಮ ಸಮಯವನ್ನ ಮೀಸಲಿಟ್ಟು ಈ ಒಂದು ಸ್ವರ್ಗ ಕಬಡ್ಡಿ ಬಗ್ಗೆ ಬಂದಂತ ನಮ್ಮ ಭಗವತಿ ಮಠದ ಆಚಾರ್ಯರು ಈಗ ನಿರ್ಗಮಿಸ್ತಾ ಇವತ್ತು
Last four minute. Divide divide
do or die ಮಾಡಬೇಕು ಇಲ್ಲವೇ ಅಲ್ಲಿ ಬೋನಸ್ ಇರೋದಿಲ್ಲ. ಪಡೆದ ಟಚ್ ಪಾಯಿಂಟ್ ಅನ್ನು ಪಡೆಯುವಂತ ಅನಿವಾರ್ಯತೆ. ವಿರುದ್ಧ ಪಾಯಿಂಟ್ ಮಾನಸ ಹದಿನಾರು ತುಂಬಾ ಹತ್ತಿರದ ಸಂಗತಿಯಲ್ಲಿ ಸಾಗ್ತಾ ಇದೆ ಈ ಒಂದು ಪಂದ್ಯ. ಒಂದೇ ಒಂದು ಅಂಕದ ಮುನ್ನಡೆ.
ಆದ್ಮೇಲೆ ಜೋರು ಚಪ್ಪಾಳೆ ಬರ್ಲಿ ಎರಡು ತಂಡಕ್ಕೆ.
ಸಮಬಲದ ಹೋರಾಟ, ಯಾಕಂದ್ರೆ ಇದು ಫೈನಲ್ ಮಹಾಕದನ. ಅಂತಿಮ ಮೂರು ನಿಮಿಷಗಳು ಮಾತ್ರ. ಸೇವಾಂಶ ತೀನ್ ಮಿನಿಟ್ ಪಾಯಿಂಟ್. ಸಮಯ ಕಡಿಮೆ ಆಗ್ತಾ ಇದೆ. ಹದಿನಾರು ಹದಿನೇಳು.
ಪಂದ್ಯ ಕ್ಷಣ ಕ್ಷಣಕ್ಕೂ ತಿರುವನ್ನು ಪಡೆದುಕೊಳ್ತಾ ಇದೆ. ಕ್ಷಣ ಕ್ಷಣಕ್ಕೂ ಪಂದ್ಯ ಯಾರ ಪರವಾಗಿ ವಾಲ್ತದೆ ಅಂತಕ್ಕಂಥದನ್ನ ಕಾಯ್ದು ನೋಡೋಣ. ರೋಚಕ ಹಣಾಹಣಿಗೆ ಸಾಕ್ಷಿ ಆಗ್ತಾ ಇದೆ. ಚಳಿಯಲ್ಲಿ ಆಟಗಾರರು.
ಬಾರಾಮತಿ ತಂಡದಲ್ಲಿ ಬಾರಾಮತಿ ತಂಡದ ಪ್ರಮುಖ ದಾಳಿಗಾರ್ತಿ.
Last two minute,
ಅಂತಿಮ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿ. ಹದಿನೇಳು ಹದಿನೆಂಟು, ಹದಿನೇಳು ಹದಿನೆಂಟು. ಅದಕ್ಕೆ ಜರ್ಸಿ ನಂಬರ್ ಮೂರು ಅಡಿಗಾರ್ತಿ ತಂಡಕ್ಕೆ ಅವಶ್ಯಕತೆ ಇದ್ದಾಗ ಆಸರೆಯಾಗಿದ್ದಾರೆ. ಬೋನಸ್ ಮತ್ತೊಮ್ಮೆ ಈಕ್ವಲೈಸರ್ ಬಂದಿದೆ. ಪ್ರೇಕ್ಷಕರನ್ನ ತುದಿಗಾಲಿನಲ್ಲಿ ನಿಲ್ಲಿಸ್ತಾ ಇದೆ ಈ ಒಂದು ಪಂದ್ಯ. ಯಾಕೆ ಫೈನಲ್ ಪಂದ್ಯ ಇಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಅಂದ್ರೆ ಒಂದು ಪಂದ್ಯಾವಳಿಯಲ್ಲಿ ಏಳು ತಂಡಗಳು ಸಹಿತ ಪಂದ್ಯಾವಳಿಯ ಬಲಿಷ್ಠ ತಂಡಗಳು ಒಂದೊಂದು ಅಂಕಕ್ಕೂ ಸಹಿತ ಇಲ್ಲಿ ಗುದ್ದಾಟ. ಎರಡು ಅಂಕಗಳು ಮೊಮೆಂಟಮ್ ಶಿಫ್ಟ್ ಆಗ್ತಾ ಇದೆ
last minute, golden minute. ಎರಡು ತಂಡಕ್ಕೆ ಒಂದು ನಿಮಿಷ ಬಂಗಾರದ ಸಮಯ. ಅಗಸ್ತ್ಯ ಅವರೇ, ಪಂದ್ಯ ಯಾರು ಗೆಲ್ತಾರೋ?
ಸರ್. ನಮಗೂ ಕೂಡ ತಿಳಿತಾ ಇಲ್ಲ ಸರ್. ಎರಡು ತಂಡಗಳು ಸಹಿತ ಒಳ್ಳೆ ಹತ್ತೊಂಬತ್ತು ಇಪ್ಪತ್ತೊಂದು, ಅಂತರ ಕೇವಲ ಎರಡು ಅಂಕ. ಸೂಪರ್ ಟ್ಯಾಕಲ್ ಆದ್ರೆ ಮತ್ತೆ ಈಕ್ವಲೈಸರ್ ಆಗುತ್ತೆ. ಪಂದ್ಯ ಹೇಗೆ ಬೇಕಾದ್ರೂ ಸಹಿತ ಬದಲಾಗ್ಬೋದು. ಸೂಪರ್ ಟ್ಯಾಕಲ್ ಆನ್. ಹತ್ತೊಂಬತ್ತು ಇಪ್ಪತ್ತೊಂದು, ಎರಡು ಅಂಕದ ಮುನ್ನಡೆ ಬಾರಾಮತಿಗೆ. ಕ್ವಿಕ್ ದಾಳಿಯ ಇಲ್ಲಿ ಹತ್ತೊಂಬತ್ತು ಇಪ್ಪತ್ತೊಂದು, ಹತ್ತೊಂಬತ್ತು ಇಪ್ಪತ್ತೊಂದು, ಒಳ್ಳೆ ಹಿಡಿತ.